ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹರುಷದಲ್ಲಿ ಹಾಡುವೆವು ಇಂದು, ಯೇಸು ಬಾಲ ಜನಿಸಿಹರು ಇಂದು. ಹಾಡುತ್ತಾ ನಲಿದು ಪಾಡುತ್ತಾ ಕ್ರಿಸ್ತ ಶಾಂತಿ ಜಗಕ್ಕೆಲ್ಲ ಸಾರುತ್ತಾ. ಮೊತ್ತ ಮೊದಲನೇದಾಗಿ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಕ್ರಿಸ್ಮಸ್ ಹಬ್ಬದ ಪ್ರೀತಿ, ಶಾಂತಿ ಮತ್ತು ಸಹೋದರತ್ವ ಹಬ್ಬದ ಶುಭಾಶಯಗಳನ್ನು ನಿಮಗೆ ನೀಡುತ್ತಿದ್ದೇನೆ. ಕ್ರಿಸ್ಮಸ್ ಹಬ್ಬವು ಮಹತ್ವದ ಮೌಲ್ಯಗಳಾದ ಪ್ರೀತಿ, ಶಾಂತಿ ಮತ್ತು ಸೋದರತ್ವದೊಂದಿಗೆ ನಿರ್ವಹಿಸಲು ಮತ್ತು ಅರ್ಥ ಮಾಡಿಕೊಳ್ಳಲು ಅಗತ್ಯವಿದೆ. ಭಾರತದಲ್ಲಿ ಎಲ್ಲ ಧರ್ಮೀಯರು ಕ್ರಿಸ್ಮಸ್ ಹಬ್ಬದ ಆಚರಣೆಯನ್ನು ಮಾಡುತ್ತಾರೆ ಅಥವಾ ಈ ಹಬ್ಬದ ಆಚರಣೆಗೆ ಕ್ರಿಶ್ಚಿಯನ್ನರ ಜೊತೆಗೆ ಸೇರುತ್ತಾರೆ. ಮೊತ್ತ ಮೊದಲನೇದಾಗಿ ಕ್ರಿಸ್ಮಸ್ ಹಬ್ಬ ಪ್ರೀತಿಯ ಸುಗಂಧವನ್ನು ಹರಡುವ ಹಬ್ಬ. ಯೇಸು ಕ್ರಿಸ್ತರು ತನ್ನ ಜೀವಿತದಲ್ಲಿ ಎಲ್ಲ ಮಾನವರನ್ನು ಪ್ರೀತಿಸುವ ಪಾಠವನ್ನು ಬೋಧಿಸಿದ್ದಾರೆ. ನೀವು ಒಬ್ಬರನ್ನೊಬ್ಬರು ಪ್ರೀತಿಸಿರಿ ಎಂದು ಯೇಸು ನೀಡಿದ ಕ್ರಿಸ್ಮಸ್ ಹಬ್ಬದ ಮುಖ್ಯ ತತ್ವವಾಗಿದೆ. ಪ್ರೀತಿ ಎಂದರೆ ಸ್ವಾರ್ಥವಿಲ್ಲದೆ ಬಾಳುವ ದಿವ್ಯ ಗುಣ. ಈ ಹಬ್ಬದ ಸಮಯದಲ್ಲಿ ನಾವು ಬಡವರಿಗೂ ನಿರ್ಗತಿಕರಿಗೂ ಪ್ರೀತಿ ಮತ್ತು ಸಹಾಯವನ್ನು ನೀಡುತ್ತಿದ್ದೇವೆ. ಎರಡನೇದಾಗಿ, ಈ ಕ್ರಿಸ್ಮಸ್ ಹಬ್ಬ ಶಾಂತಿಯ ಸಂಕೇತವಾಗಿದೆ. ಶಾಂತಿ ಇಲ್ಲದೆ ಪ್ರೀತಿ ಮಾಡುವುದಿಲ್ಲ. ಯೇಸು ಕ್ರಿಸ್ತರು ಈ ಜಗತ್ತಿಗೆ ಶಾಂತಿಯ ಸಂದೇಶವನ್ನು ತರುವ ಉದ್ದೇಶವಾಗಿತ್ತು. ಮಹೋನ್ನತ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ ಎಂದು ದೇವದೂತರು ಹಾಡಿದ ಹಾಡನ್ನು ನಾನು ನೆನಪಿಸುತ್ತಾ ಇದ್ದೇನೆ. ಕ್ರಿಸ್ಮಸ್ ಹಬ್ಬ ನಮ್ಮ ಆತ್ಮದ ಆಂತರಿಕ ಶಾಂತಿಯನ್ನು ಸಾರುತ್ತದೆ. ದ್ವೇಷ, ಅಸಹನೆ ಮತ್ತು ಅಜ್ಞಾನವನ್ನು ದೂರ ಮಾಡುತ್ತದೆ. ಸಮಾಜದ ಎಲ್ಲ ವ್ಯಕ್ತಿಗಳು ತಮ್ಮ ಸ್ವಾರ್ಥವನ್ನು ಬಿಟ್ಟು ಒಟ್ಟಾಗಿ ಶಾಂತಿಯ ಬದುಕನ್ನು ಕಟ್ಟಿಕೊಳ್ಳಲು ಕ್ರಿಸ್ಮಸ್ ಹಬ್ಬ ನಮಗೆಲ್ಲರಿಗೂ ಪ್ರೇರಣೆ ನೀಡುತ್ತಾ ಇದೆ. ಮೂರನೇದಾಗಿ, ನಮ್ಮ ಜೀವನದಲ್ಲಿ ಸಹೋದರತ್ವದ ಗುಣವನ್ನು ಹೊಂದಬೇಕು. Live and let live. ನಾವು ಬದುಕಬೇಕು ಮತ್ತು ಪರರನ್ನು ಬದುಕಲು ನಾವು ಅವಕಾಶ ನೀಡಬೇಕು. ಕ್ರಿಸ್ಮಸ್ ಹಬ್ಬವು ಮಾನವೀಯತೆಯನ್ನು ಉತ್ತೇಜಿಸುತ್ತದೆ ಮತ್ತು ಸಹೋದರತ್ವಕ್ಕೆ ಆದ್ಯತೆ ನೀಡುತ್ತಿದೆ. ಕ್ರಿಸ್ಮಸ್ ಹಬ್ಬವು ನಾವೆಲ್ಲರೂ ದೇವರ ಮಕ್ಕಳು ಎಂಬ ನಂಬಿಕೆಯನ್ನು ನಮಗೆ ಬಲಪಡಿಸುತ್ತದೆ. ಧರ್ಮ, ಜಾತಿ, ಭಾಷೆ ಎನ್ನುವ ಭಿನ್ನತೆಯನ್ನು ನಾವು ಮೀರಿಸಿ ಮಾನವೀಯತೆಯನ್ನು ಒಪ್ಪಿಕೊಳ್ಳುವ ಈ ಹಬ್ಬವಾಗಿದೆ. ಪ್ರಿಯರೇ, ಕ್ರಿಸ್ಮಸ್ ಹಬ್ಬವು ನಮ್ಮ ಸಂಬಂಧಗಳನ್ನು ಗಟ್ಟಿ ಮಾಡಲು, ಎಲ್ಲರನ್ನೂ ಒಟ್ಟಿಗೆ ಬದುಕಲು ಪ್ರೇರೇಪಿಸುತ್ತದೆ. ಕ್ರಿಸ್ಮಸ್ ಹಬ್ಬ ಪ್ರೀತಿ, ಶಾಂತಿ ಹಾಗೂ ಸಹೋದರ ಸಹೋದರಿಯಂತೆ ಬಾಳಲು ದೇವರು ನಮಗೆಲ್ಲರೂ ಅನುಗ್ರಹಿಸಲಿ ಎಂದು ಹಾರೈಸುತ್ತೇನೆ. ಎಲ್ಲರಿಗೂ ಮಗದೊಮ್ಮೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.